ಒಂದು ಧರ್ಮದ ಹೆಸರಿನಲ್ಲಿ ಮನುಷ್ಯರು ಮನುಷ್ಯರನ್ನು ಕೊಲ್ಲುವಂಥದ್ದೇನಿದೆ, ಇದನ್ನು ಯಾವ ಧರ್ಮವೂ ಒಪ್ಪುವುದಿಲ್ಲ, ಯಾವ ಧರ್ಮವೂ ಇದನ್ನು ಪ್ರೇರೇಪಿಸುವುದಿಲ್ಲ, ಯಾವ ಧರ್ಮವೂ ಇದನ್ನು ಹೇಳಿಲ್ಲ. ಈ ಮೂಲಭೂತವಾಗಿರ್ತಕ್ಕಂಥ ಅಂಶವೇ ಯಾರು ಇದನ್ನು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಯಾರು ಇದನ್ನು ಪ್ರಚೋದನೆ ಮಾಡ್ತಿದ್ದಾರೆ, ಯಾವ ಸಂಘಟನೆ ಇಂತಹ ಕುಕೃತ್ಯವನ್ನು ಮಾಡ್ತಾ ಇದೆ, ಅವರಿಗೆ ಮೂಲಭೂತವೇ ಅರ್ಥವಾಗಿಲ್ಲ. ಧರ್ಮ ಅಂದರೆ ನಮ್ಮನ್ನು ಮುನ್ನಡೆಸುವುದು, ನಮ್ಮನ್ನು ಮೇಲಕ್ಕೆ ಎತ್ಕೊಂಡು ಹೋಗ್ತಕ್ಕಂಥದ್ದು, ರಿಲಿಜನ್ ಅಲ್ಲ. ಧರ್ಮ ಅಂದರೆ ರಿಲಿಜನ್ ಅಲ್ಲ. ಧರ್ಮ ಅಂದರೆ ಸಂಸ್ಕಾರ, ನಡವಳಿಕೆ, ಒಂದು ಬದ್ಧತೆ, ಒಂದು ಶಿಕ್ಷಣ. ಅವ್ರದ್ದು ಧರ್ಮ ತಾನೇ, ನಮ್ಮದು ಧರ್ಮ. ಪ್ರಪಂಚದಲ್ಲಿ ನೂರಾರು ಧರ್ಮಗಳಿದೆ. ಭಾರತದ ಸಂವಿಧಾನದಲ್ಲಿ ಎಲ್ಲ ಧರ್ಮಗಳನ್ನು ಒಪ್ಪಿ ಮುನ್ನಡೀತಾ ಇದ್ದೇವೆ ನಾವು. ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ, ಮತ ಸಹಿಷ್ಣುತೆ ನಮ್ಮ ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಅತಿ ದೊಡ್ಡದಾಗಿರ್ತಕ್ಕಂಥ, ಬಹಳ ದೊಡ್ಡದಾಗಿರ್ತಕ್ಕಂಥ ಅಂಶ. ನಾವು ಪ್ರಪಂಚಕ್ಕೆ ಶಾಂತಿ ಮಂತ್ರವನ್ನು ಹೇಳಿದವರು, ಹೇಳುತ್ತಿರುವವರು. ಯಾವುದು ಶುದ್ಧವೋ, ಯಾವುದು ಪ್ರಾಚೀನವೋ, ಯಾವುದು ಶಾಶ್ವತವೋ, ಯಾವುದು ಸತ್ಯವೋ, ಯಾವುದು ಪ್ರಾಚೀನವೋ ಅದು ಸನಾತನ, ಅದು ಸನಾತನ ಧರ್ಮ. ಪ್ರಪಂಚ ಒಪ್ಪಿಕೊಂಡಿದೆ, ಅದು ಹಿಂದೂ ಧರ್ಮ, ಸನಾತನ ಧರ್ಮ. ಅದನ್ನು ಒಪ್ಪಿಕೊಳ್ಳಲಾಗದೇ ಇರತಕ್ಕಂಥವರು ಧರ್ಮದ ಹೆಸರಿನಲ್ಲಿ ಇವತ್ತು ರಾಕ್ಷಸೀ ಕೃತ್ಯವನ್ನು ತೋರಿಸ್ತಾ ಇದ್ದಾರೆ. ಭಾರತವನ್ನೇ ಗುರಿಯಾಗಿಟ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಈ ಈ ನಾಡಿದೆಯಲ್ಲ, ಈ ನೆಲ ಇದೆಯಲ್ಲ, ಇಲ್ಲಿ ಎಲ್ಲ ಧರ್ಮಗಳು ಒಗ್ಗಟ್ಟಾಗಿ ಬದುಕ್ತಾ ಇದ್ದೇವೆ, ಮತ ಸಹಿಷ್ಣುತೆಯಿಂದ ಬದುಕ್ತಾ ಇದ್ದೇವೆ. ಇಂತಹ ನೂರಾರು ದಾಳಿಗಳು ಇತಿಹಾಸದಲ್ಲಿ ತೆಗೆದು ನೋಡಿ, ನೂರಾರು ದಾಳಿಗಳು ನಡೆದೋಗಿದೆ, ಘರ್ಷಣೆಗಳಾಗಿದೆ, ಯುದ್ಧಗಳಾಗಿದೆ, ನರಮೇಧಗಳಾಗಿದೆ. ಆದರೂ ಕೂಡ ಹಿಂದೂ ಧರ್ಮ ಇವತ್ತು ಎದ್ದು ನಿಂತಿದೆ ಅಂತಂದರೆ ಅದರ ಸತ್ವದಿಂದ, ಅದರ ಮಹತ್ವದಿಂದ, ಅದರ ಬೇರುಗಳು ಗಟ್ಟಿಯಾಗಿದೆ, ಯಾರು ಅಲ್ಲಾಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಇದು ಅವರಿಗೂ ಗೊತ್ತಿದೆ. ಆದ್ದರಿಂದಲೇ ಇಂತಹ ಸಣ್ಣತನವನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಬಂದೂಕಿನ ಕೊನೆಯಿಂದ ಇದಕ್ಕೆ ಉತ್ತರ ಕೊಡಲಿಕ್ಕೆ ಸಾಧ್ಯವಿಲ್ಲ, ಅದನ್ನು ಅವರು ಅಂದ್ಕೊಂಡಿದ್ದಾರೆ. ಕಾಶ್ಮೀರಿ ಪಂಡಿತರ ಹತ್ಯೆಯನ್ನು ಮಾಡಿದರು, ಏನು ಉದ್ದೇಶ? ಇವರ ಪಾಂಡಿತ್ಯವನ್ನು ಕೊನೆಗಾಣಿಸಬೇಕು, ಮುಗಿಸಬೇಕು. ದಡ್ಡತನ, ಮೂರ್ಖತನ.
ಪಂಡಿತರನ್ನು ಕೊಂದರೆ ಪಾಂಡಿತ್ಯ ಕೊನೆ ಆಗೋದಿಲ್ಲ. ಇದು ಕೊನೆಯಾಗದಂತಹ ಸನಾತನ ಧರ್ಮ ನಿರಂತರವಾಗಿ ಹರಿಯುತ್ತೆ. ಇವತ್ತು ನನ್ನಲ್ಲಿದೆ, ನಾಳೆ ಮತ್ತೊಬ್ಬನಿಗೆ ಹೋಗುತ್ತೆ. ಅದು ನಿರಂತರವಾಗಿ ಹರಿತಾ ಇದೆ, ಗಂಗೆಯಂತೆ ಹರಿತಾ ಇದೆ, ಪವಿತ್ರವಾಗಿ ಹರಿತಾ ಇದೆ. ಇದನ್ನು ತಡಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಪ್ರವಾಹದ ರೀತಿಯಲ್ಲಿ ಹೋಗ್ತಾ ಇದೆ. ಪ್ರಪಂಚ ಇವತ್ತು ಭಾರತವನ್ನು ಗುರುವನ್ನಾಗಿ ಸ್ವೀಕರಿಸ್ತಿದೆ. ಇದು ಸಹಿಸಲಿಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಇಂತಹ ಅಡ್ಡದಾರಿಗಳನ್ನು ಮಾಡ್ತಿದ್ದಾರೆ. ಅವರಿಗೆ ಮೂಲಭೂತವಾಗಿ ಧರ್ಮದ ಸ್ವರೂಪವೇ ಅರ್ಥವಾಗಿಲ್ಲ. ಯಾವ ಧರ್ಮದಲ್ಲೂ ಕೂಡ ರಕ್ತಪಾತಕ್ಕೆ ಮಾನ್ಯತೆ ಇಲ್ಲ, ಯಾವ ಧರ್ಮವನ್ನೇ ತೆಗೆದುಕೊಳ್ಳಿ. ಆದರೆ ಯುವ ಮನಸ್ಸುಗಳನ್ನು ಕೆಡಿಸುವಂಥ ಕೆಲಸ, ಅವರನ್ನು ಕರೆದು ಅವರನ್ನು ಉಗ್ರವಾದಿಗಳನ್ನಾಗಿ ಮಾಡ್ತಿರ್ತಕ್ಕಂಥ ಸಂಘಟನೆಗಳು, ಅವರಿಗೆ ಧರ್ಮ ಬೇಕಾಗಿಲ್ಲ, ಅವರಿಗೆ ಧರ್ಮದ ವಿಚಾರಗಳು ಬೇಕಾಗಿಲ್ಲ. ರಾಷ್ಟ್ರದ ಶಾಂತಿಯನ್ನು ಕದಡಬೇಕು, ದೃಢತೆಯನ್ನು ಕೆಡಿಸಬೇಕು, ಸಂಘಟನೆಯನ್ನು ಕೆಡಿಸಬೇಕು, ವಿಘಟನೆ ಮಾಡಬೇಕು, ಸಂಘಟನೆ ವಿಘಟನೆ ಮಾಡಬೇಕು. ಇದು ಅವರ ಉದ್ದೇಶ. ಇದು ನಮ್ಮವ್ರಿಗೆ ಅರ್ಥವಾಗಬೇಕು, ನಮಗೆ ಅರ್ಥವಾಗಬೇಕು. ಭಾರತೀಯರಲ್ಲ, ಭಾರತದಲ್ಲಿರ್ತಕ್ಕಂಥವ್ರಿಗೆ ಅರ್ಥವಾಗಬೇಕು. ನಾವು ಈ ರೀತಿ ಮಾತನಾಡಿದ್ರೆ ಹಿಂದುತ್ವ ಹಿಂದುತ್ವ ಹೌದು, ಈ ದೇಶದ ಸನಾತ ಪ್ರಪಂಚದ ಸನಾತನ ಧರ್ಮ ಹಿಂದೂ ಧರ್ಮ, ಪ್ರಶ್ನೆಯೇ ಇಲ್ಲ, ಅನುಮಾನವೇ ಇಲ್ಲ. ಹೆಮ್ಮೆಯಿಂದ ಹೇಳ್ಕೊಳ್ತೇವೆ ನಾವು, ಅದು ನಮ್ಮ ಪುಣ್ಯ, ಅದರ ಭಾಗ್ಯ. ತಪ್ಪೇನಿದೆ ಹೇಳ್ಕೊಳ್ಳೋದಕ್ಕೆ? ಅವರವರ ಧರ್ಮವನ್ನು ಆಚರಣೆ ಮಾಡೋದಕ್ಕೆ ಅಧಿಕಾರ ಇದೆ, ಸ್ವಾತಂತ್ರ್ಯವಿದೆ. ಹಾಗೆಯೇ ನನ್ನ ಧರ್ಮದ ಬಗ್ಗೆ ಮಾತನಾಡೋಕ್ಕೆ ನನಗೆ ಅಧಿಕಾರ ಇದೆ, ಸ್ವಾತಂತ್ರ್ಯ ಇದೆ. ನಿಮಗೆ ನಿಮ್ಮ ಧರ್ಮ ಹೆಚ್ಚು, ನಮಗೆ ನಮ್ಮ ಧರ್ಮ ಹೆಚ್ಚು, ತಪ್ಪೇನಿದೆ? ನಾವು ಯಾವ ಧರ್ಮದ ವಿರೋಧಿಗಳು ಅಲ್ಲ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಯಾವ ಧರ್ಮದ ವಿರೋಧಿಗಳು ಅಲ್ಲ. ಆದರೆ ನಮ್ಮ ಧರ್ಮದ ಬಗ್ಗೆ ಅನಪೇಕ್ಷಿಕವಾಗಿರ್ತಕ್ಕಂಥ, ಅನವಶ್ಯಕವಾಗಿರ್ತಕ್ಕಂಥ ದಾಳಿಯನ್ನು ಮಾಡಿದರೆ ಸಹಿಸಿ ಕೂರಲಿಕ್ಕೆ ಸಾಧ್ಯವಿಲ್ಲ ಅನ್ನುವುದ ಎಚ್ಚರಿಕೆಯನ್ನು ಕೊಡುವುದಕ್ಕೋಸ್ಕರವಾಗಿ ಇವತ್ತು ಈ ಸಭೆಯನ್ನು ಕರೆಯಲಾಗಿದೆ. ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ನಮ್ಮ ಭಾರತ ಎಷ್ಟು ಧರ್ಮಗಳಿದೆ, ಎಷ್ಟು ಜಾತಿಗಳಿದೆ, ನಾವೆಲ್ಲ ಸಂಘಟಿತರಾಗಿ ಬದುಕ್ತಾ ಇಲ್ವಾ? ನಾವೆಲ್ಲ ಐಕ್ಯರಾಗಿ ಬದುಕ್ತಾ ಇಲ್ವಾ? ಸಹೋದರರಾಗಿ ಬದುಕ್ತಾ ಇಲ್ವಾ? ಸಹೋದರತ್ವದಿಂದ ಬಾಳ್ತಾ ಇಲ್ವಾ? ನಮ್ಮೊಳಗೆ ಒಡಕನ್ನು ಉಂಟು ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ತಿದ್ದಾರೆ, ಅದು ಅವ್ರಿಗೆ ಅರ್ಥವಾಗ್ತಿಲ್ಲ. ಅವ್ರು ಮಾಡ್ತಿರ್ತಕ್ಕಂಥ ಈ ಹೀನಾಯ ಕೃತ್ಯದಿಂದ ಏನಾಗ್ತಾ ಇದೆ ಅಂತಂದ್ರೆ, ನಮ್ಮ ಮನೆಗಳು ಒಡೆದೋಗ್ತಾ ಇದೆ, ಮನಸ್ಸುಗಳು ಛಿದ್ರವಾಗ್ತಾ ಇದೆ, ಪಕ್ಕದಲ್ಲಿರ್ತಕ್ಕಂಥ ಅನ್ಯ ಧರ್ಮೀಯರನ್ನ ಅನುಮಾನದಿಂದ ನೋಡುವಂತಹ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಇದು ಆ ಪಾಪಿಗಳಿಗೆ ಅರ್ಥ ಆಗ್ತಾ ಇಲ್ಲ. ನಾವೆಲ್ಲರೂ ಎಷ್ಟೋ ವರ್ಷಗಳಿಂದ ಅನ್ಯೋನ್ಯ ಬದುಕ್ತಾ ಇದ್ದೇವೆ, ಒಟ್ಟೊಟ್ಟಿಗೆ ಹಬ್ಬಗಳನ್ನು ಆಚರಣೆ ಮಾಡ್ತೇವೆ. ಅವರ ಹಬ್ಬ ನಾವು, ನಮ್ಮ ಹಬ್ಬ ಅವರು. ಎಷ್ಟು ಉದಾಹರಣೆಗಳು ಬೇಕು ಕರ್ನಾಟಕದಲ್ಲಿ. ಆದರೆ ಇವರು ಮಾಡ್ತಿರ್ತಕ್ಕಂಥ ಈ ಅನ್ಯಾಯದಿಂದ ನಾವು ಅವ್ರನ್ನ ಅನುಮಾನದಿಂದ ನೋಡಬೇಕಾಗಿದೆ. ಯಾಕೆ? ಅವರು ಆ ಧರ್ಮಕ್ಕೆ ಸಂಬಂಧಪಟ್ಟವರು, ಪಾಪ ಅಮಾಯಕರು. ಅದು ಅವ್ರಿಗೆ ಅರ್ಥವಾಗ್ತಿಲ್ಲ. ಎಂತಹ ತಪ್ಪು ಮಾಡ್ತಾ ಇದ್ದೇವೆ, ಎಂತಹ ತಪ್ಪು ಮಾಡ್ತಿದ್ದೇವೆ, ಆ ಪಾಪಿಗಳಿಗೆ ಅರ್ಥ ಆಗ್ತಾ ಇಲ್ಲ, ಆ ರಾಷ್ಟ್ರಕ್ಕೆ ಅರ್ಥವಾಗ್ತಿಲ್ಲ. ನಮ್ಮ ಅಸ್ತಿತ್ವವನ್ನು ಅಲುಗಾಡಿಸಬೇಕು ಅಂತಕ್ಕಂಥ ಕುಕೃತ್ಯವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದನ್ನು ಉಗ್ರವಾಗಿ ನಾವು ಖಂಡಿಸಬೇಕಾಗಿದೆ.
ಖಂಡಿಸಿದರೆ ಮಾತ್ರ ಸಾಲದು, ಪ್ರತಿಭಟಿಸಬೇಕಾಗಿದೆ. ನಾವು ಅಸ್ತ್ರದಿಂದ ಉತ್ತರ ಕೊಡುವವರಲ್ಲ, ಶಸ್ತ್ರದಿಂದ ಉತ್ತರ ಕೊಡುವವರಲ್ಲ. ನಮಗೆ ಬೇರೆ ಮಾರ್ಗಗಳಿದೆ, ನಮಗೆ ಶಾಸ್ತ್ರಗಳಿದೆ, ವೇದೋಪನಿಷತ್ತುಗಳು, ಧರ್ಮಗ್ರಂಥಗಳಿದೆ. ನಮಗೆ ಈ ರಾಷ್ಟ್ರಕ್ಕೆ ಒಂದು ಧರ್ಮ ಇದೆ, ರಾಷ್ಟ್ರಧರ್ಮ ಅಂತ ಹೇಳ್ತೇವೆ. ಮತ ಸಹಿಷ್ಣುತೆ ರಾಷ್ಟ್ರಧರ್ಮ, ಭ್ರಾತೃತ್ವ ರಾಷ್ಟ್ರಧರ್ಮ, ಶಾಂತಿ ರಾಷ್ಟ್ರಧರ್ಮ. ಇದನ್ನು ಉಳಿಸ್ಬೇಕಲ್ವೇ? ಅದನ್ನು ಉಳಿಸಿದ್ರೆ ತಪ್ಪೇನೋ? ಸಂವಿಧಾನ ಕೊಟ್ಟಿರ್ತಕ್ಕಂಥ ಹಕ್ಕು, ಅದನ್ನೇ ನಾವು ಹೇಳ್ತಾ ಇರೋದು. ರಾಷ್ಟ್ರಧರ್ಮವನ್ನು ಉಳಿಸುವ ಕೆಲಸವನ್ನ ಅಖಿಲ ಭಾರತ ಹಿಂದೂ ಮಹಾಸಭಾ ಮಾಡ್ತಾ ಇದೆ. ಅದು ನಮ್ಮ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ. ನಾವು ಪೂಜೆ ಮಾಡ್ತಕ್ಕಂಥ ಗೋ ಗೋವು ಅದು ಪವಿತ್ರವಾಗಿರ್ತಕ್ಕಂಥ ಮಾತೆಗೆ ಸಮಾನ. ಗೋಧರ್ಮವನ್ನು ಉಳಿಸಬೇಕು ಅಂದರೆ ಈ ನೆಲದ ಸಂಸ್ಕೃತಿಯನ್ನು ಉಳಿಸಬೇಕು, ರೈತ ಸಂಸ್ಕೃತಿಯನ್ನು ಉಳಿಸಬೇಕು, ಅದು ನಮ್ಮ ಧರ್ಮ. ಅದಕ್ಕೋಸ್ಕರವಾಗಿ ಅಖಿಲ ಭಾರತ ಹಿಂದೂ ಮಹಾಸಭಾ ಸಂಕಲ್ಪಿತವಾಗಿದೆ. ಜೊತೆಗೆ ನಮ್ಮ ಸನಾತನ ಧರ್ಮ ಪರಂಪರೆ ಅದನ್ನು ಉಳಿಸಬೇಕು. ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಅತ್ಯಂತ ನೋವಿನಿಂದ ಹೇಳ್ತಕ್ಕಂಥ ಮಾತು ಏನು ಅಂತಂದರೆ, ನೀನು ಯಾವ ಧರ್ಮ ಅಂತ ಕೇಳಿ ತಲೆಗೆ ಗುಂಡಿಡುವಂಥ ಕೆಲಸ ಮಾಡ್ತಾರಲ್ಲ, ಅಂದರೆ ಅವ್ರ ಧರ್ಮ ಮಾತ್ರ ಶ್ರೇಷ್ಠವೇನೋ? ಅವರ ಧರ್ಮದ ಹೆಸರಿಲ್ಲದೆ ಬಿಟ್ಬಿಡ್ತೀರೇನೋ? ಅವರ ಮೈಯಲ್ಲಿ ಹರಿತಿರ್ತಕ್ಕ ಬೇರೆ ರಕ್ತವೇನೋ? ನಮ್ಮದು ಕೆಂಪು ರಕ್ತ. ಯಾಕೆ ಇದು ಅರ್ಥವಾಗ್ತಿಲ್ಲ ಅವ್ರಿಗೆ? ಯಾಕೆ ಮಾನವೀಯತೆ ಅರ್ಥವಾಗ್ತಿಲ್ಲ? ಆದಿಶಂಕರರು ಹೇಳಿರ್ತಕ್ಕಂಥ, ಬಸವಣ್ಣವರು ಹೇಳಿರ್ತಕ್ಕಂಥ, ಸಾಧು ಸಂತರು ಹೇಳಿರ್ತಕ್ಕಂಥ ನಮ್ಮ ತತ್ವವೇ ಅವ್ರಿಗೆ ಅರ್ಥವಾಗ್ತಿಲ್ವಲ್ಲ. ನಮ್ಮೊಳಗೆ ಇರ್ತಕ್ಕಂಥವ್ರು ಅಂತಹ ರಾಷ್ಟ್ರಕ್ಕೆ ಜಿಂದಾಬಾದ್ ಅಂತಾರೆ, ಅವರಿಗೆ ಕುಮ್ಮಕ್ಕನ್ನು ಕೊಡೋ ಕೆಲಸವನ್ನು ಮಾಡ್ತಾರೆ, ಅವರು ಮಾಡಿದ್ದೇ ಸರಿ ಅಂತ ಹೇಳ್ತಾರೆ. ಅದನ್ನು ಕೂಡ ವಿರೋಧಿಸಬೇಕಾಗಿದೆ. ನಮ್ಮೊಳಗೆ ನಮ್ಮೊಳಗೆ ಇಂತಹ ಅನೇಕ ವಿರೋಧಗಳಿದೆ, ಪ್ರತಿರೋಧಗಳಿದೆ. ಯಾಕೆ ನಾವು ಸಂಘಟಿತರಾಗಬೇಕು? ಸಂಘಟಿತರಾಗ್ತಾ ವಿಘಟನೆ ಮಾಡ್ತಕ್ಕಂಥದ್ದು, ಇಂಥವುದನ್ನೆಲ್ಲವನ್ನು ಕೂಡ ಪ್ರಶ್ನೆ ಮಾಡಬೇಕು. ಅನೇಕ ಸಂಘಟನೆಗಳು ಇದಕ್ಕೋಸ್ಕರ ಕೆಲಸ ಮಾಡ್ತಾ ಇದೆ. ನಾವು ಕೂಡ ವಿಭಿನ್ನವಾಗಿ ಆಲೋಚನೆ ಮಾಡಿದ್ದೇವೆ. ಹೇಗೆ ಆಲೋಚನೆ ಮಾಡಿದ್ದೇವೆ ಅಂತಂದರೆ, ಯಾರೆಲ್ಲ ಸಂಘಟನೆ ಕೆಲಸ ಮಾಡ್ತಿದ್ದಾರೆ, ಹಿಂದೂಗಳ ಸಂಘಟನೆ ಮಾಡ್ತಿದ್ದಾರೆ, ಅದನ್ನು ಮೀರಿದಂತಹ ಕೆಲಸ ಮಾಡಬೇಕಾದಂಥ ಅನಿವಾರ್ಯತೆ ಇವತ್ತಿದರಾಗಿದೆ. ಮತ್ತೇನೋ ಮಾಡಬೇಕು, ಮತ್ತೇನೋ ಮಾಡಬೇಕು. ಮುಂದಿನ ದಿನಗಳು ತುಂಬ ಸೂಕ್ಷ್ಮವಾಗಿದೆ. ನಮ್ಮ ಭವಿಷ್ಯದ ಜನಾಂಗವನ್ನು ನೋಡಿದ್ರೆ ಆಶ್ಚರ್ಯ, ನಮಗೆ ಭಯವಾಗುತ್ತೆ. ಎಂತಹ ವಾತಾವರಣದಲ್ಲಿ ಬದುಕ್ತಾ ಇದ್ದೇವೆ. ನಾವು ಕೊಡುವ ಸ್ವಾತಂತ್ರ್ಯವನ್ನೇ ದುರುಪಯೋಗ ಮಾಡ್ಕೊಳ್ತಕ್ಕಂಥ ಕೆಲಸ ನಡೀತಾ ಇಲ್ವೇನೋ? ಎಷ್ಟು ಉದಾಹರಣೆ ಬೇಕು, ಎಷ್ಟು ಉದಾಹರಣೆ ಬೇಕು? ಅದಕ್ಕೋಸ್ಕರವಾಗಿ ಇವತ್ತನ್ನು ಜಾಗೃತರಾಗಿ ಬೇರೆ ಎಲ್ಲ ಸಂಘಟನೆಗಳು ಏನು ಮಾಡಿವೆ ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡೋದಿಲ್ಲ. ನಾವೇನು ಮಾಡಬೇಕು, ನಮ್ಮನ್ನು ನಾವು ಪ್ರಶ್ನೆ ಹಾಕ್ಕೊಂಡು ಇವತ್ತು ಅಖಿಲ ಭಾರತ ಹಿಂದೂ ಮಹಾಸಭಾ ಉತ್ತರದೊಂದಿಗೆ ನಿಮ್ಮ ಮುಂದೆ ಬಂದಿದೆ.
ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಹಿಂದೂ ಮಹಾಸೇನೆಯನ್ನು ನಾವು ರಚನೆ ಮಾಡ್ತಾ ಇದ್ದೇವೆ. ಹಿಂದೂ ಮಹಾಸೇನೆ ಯಾತಕ್ಕೋಸ್ಕರವಾಗಿ? ನಮ್ಮ ತನವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ, ನಮ್ಮ ಧರ್ಮವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ, ನಮ್ಮ ಹೆಣ್ಣು ಮಕ್ಕಳನ್ನು ಧರ್ಮದ ಹೆಸರಿನಲ್ಲಿ ಅಪಹರಣ ಮಾಡಿ ಜಿಹಾದ್ ಮಾಡ್ತಕ್ಕಂಥ ಕುಕೃತ್ಯವನ್ನು ತಡೆಯೋದಕ್ಕೋಸ್ಕರ, ನಮ್ಮ ಹೆಣ್ಣು ಮಕ್ಕಳ ಸಂರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ನಾವು ಮಾಡುವ ಮೆರವಣಿಗೆ, ಪೂಜೆ ಪುನಸ್ಕಾರಗಳನ್ನು ಪ್ರತಿಭಟನೆ ಮಾಡೋದು, ಅದ್ರ ಬಗ್ಗೆ ಕೊಂಕು ಮಾತಾಡೋದು, ಇವುಗಳನ್ನು ಸಂರಕ್ಷಣೆ ಮಾಡಬೇಕು. ನಮ್ಮ ಸಂಸ್ಕಾರ ಉಳಿಸ್ಬೇಕು, ಸಂಸ್ಕೃತಿಯನ್ನು ಉಳಿಸ್ಬೇಕು. ಅದಕ್ಕೋಸ್ಕರ ಈ ಕೆಲಸ, ಈ ಸೇನೆಯನ್ನು ಮಾಡ್ತಾ ಇದ್ದೇವೆ.
ಅರ್ಥ ಮಾಡ್ಕೋಬೇಕು, ನಾವು ಮಾಡೋ ಈ ಕೆಲಸದಿಂದ ನಮ್ಮೂರಿಗೆ ನಾವೇ ಕೆಟ್ಟ ಹೆಸರು ತರ್ತಾ ಇದ್ದೀವಿ ಅನ್ನೋದು ಕಿಡಿಗೇಡಿಗಳು ಅರ್ಥ ಮಾಡ್ಕೋಬೇಕು. ನಾವು ಮುಸ್ಲಿಮ್ಸ್ ಅವ್ರನ್ನ ಉಗ್ರವಾದಿಗಳು ಅಂತ ಹೇಳಲ್ಲ, ಆದರೆ ಉಗ್ರವಾದ ಮಾಡೋರೆಲ್ಲ ಮುಸ್ಲಿಮ್ಸ್ ಅನ್ನೋ ಸತ್ಯನಾ? ನಾವು ಮುಸ್ಲಿಮ್ಸ್ನ ಯಾರು ನಾವು ಉಗ್ರವಾದಿಗಳು ಅಂತ ಎಲ್ಲೂ ಹೇಳಿಲ್ಲ. ಆದರೆ ಉಗ್ರವಾದ ಮಾಡೋರೆಲ್ಲ ಯಾರು? ಮುಸ್ಲಿಮ್ಸೇ. ಇದಕ್ಕೆ ನಾವು ಹೆಂಗೆ ಹೇಳೋಣ? ಹಿಂಗೆ ಹೇಳಿದ್ರೆ ನಾವು ಕೋಮುವಾದಿಗಳಾಗ್ತೀವಿ. ಮುಸ್ಲಿಮ್ಸ್ ಅವ್ರು ಹಿಂಗೆ ಮಾಡ್ತಾರೆ ಅಂತ ಹೇಳಿದ್ರೆ ನಾವು ಕೋಮುವಾದಿಗಳಾಗ್ತೀವಿ. ನಿಜ ಮಾತಾಡೋಕ್ಕೂ ನಮ್ಮ ದೇಶದಲ್ಲಿ ಕಷ್ಟ ಆಗಿದೆ ನಮಗೆ. ಉಗ್ರವಾದಿಗಳೆಲ್ಲ ಯಾರಿದ್ದಾರೆ? ಕ್ರಿಶ್ಚಿಯನ್ಸ್ ಇದ್ದಾರಾ? ಇಲ್ಲ. ಹಿಂದೂಗಳಿದ್ದಾರಾ? ಇಲ್ಲ. ಯಾರು? ಅವರೇ. ಅದನ್ನು ನಾವು ಹೇಳೋಕ್ಕೆ ನಾವು ನೊಂದ್ಕೊಂತೀವಿ. ಯಾಕಂದ್ರೆ ನಮ್ಮ ಅಕ್ಕಪಕ್ಕ ನಮ್ಮ ಸ್ನೇಹಿತರು ಮುಸ್ಲಿಮ್ಸ್ ಇರ್ತಾರೆ. ನಾವಂದ್ರೆ ಅವರೆಲ್ಲಿ ಬೇಜಾರು ಮಾಡ್ಕೊಂತಾರೋ, ನಾಲ್ಕು ಜನಕ್ಕೆ ಬೈಯಕ್ಕೆ ಹೋಗಿ ನಮ್ಮ ಸುತ್ತಮುತ್ತ ಇರೋರ್ನೆಲ್ಲ ನಾವು ಒಂದು ಮಾತು ಅನ್ಬೇಕಲ್ಲ ಅನ್ನೋ ಒಂದು ನೊಂದುಕೊಂಡು ನಾವಿದೀವೇ ವಿನಃ ತಿರುಗಿ ಬೀಳಿಲ್ಲ. ಆದರೆ ಅವ್ರು ಅರ್ಥ ಮಾಡ್ಕೋಬೇಕು, ಸಹಬಾಳ್ವೆ ನಡೀತಾ ಇರೋದು ನಮ್ಮ ಭಾರತದಲ್ಲೇ. ಈ ಹಿಂದೂ ಧರ್ಮ ಎಲ್ಲಿರುತ್ತೋ ಅಲ್ಲಿ ಸಹಬಾಳ್ವೆಗೆ ಪ್ರಾಮುಖ್ಯತೆ ಇರುತ್ತೆ. ಇದನ್ನ ಉಳಿಸ್ಕೊಳೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಿದ್ದು. ನಾವು ಶಸ್ತ್ರ ಹಿಡಿಯಲ್ಲ ನಿಜ, ಆದರೆ ಮಿಲ್ಟ್ರಿಗಳಿದಾರಾ? ಶಸ್ತ್ರ ಹಿಡಿಯುವಂಥ ಮಿಲ್ಟ್ರಿಗಳಿದಾರ ನಮ್ಮ ದೇಶ ಕಾಯೋರು? ಅವ್ರು ಇದೇ ಹಿಡಿದೇ ಹಿಡಿತಾರೆ. ಅವಾಗ ನಾವು ಬೇಡ ಅಂತ ಹೇಳೋಕ್ಕಾಗಲ್ಲ. ಎಲ್ಲೋ ಮುಸ್ಲಿಮ್ಸು ತೊಂದರೆ ತಗೊಂಡ್ರೆ ಇಲ್ಲಿರೋ ಮುಸ್ಲಿಮ್ಸು ಪ್ರತಿಭಟನೆ ಮಾಡ್ತಾರೆ. ಅದೇ ಪ್ರತಿಭಟನೆ ಮಾಡೋರು, ಏ ನೀವು ಮಾಡಬೇಡ್ರಿ, ನೀವು ನಮ್ಮ ಒಂದು ಧರ್ಮನ ಕೆಳಗಿಳಿಸ್ತಾ ಇದ್ದೀರಾ, ನಮ್ಮ ಧರ್ಮಕ್ಕೊಂದು ನಾಚಿಕೆಗೇಡಾಗ್ತಾ ಇದೆ ಅಂತ ಯಾಕೆ ಬುದ್ಧಿವಾದ ಹೇಳ್ತಾ ಇಲ್ಲ ಅವರು? ಅವ್ರು ಅವ್ರಿಗೆ ಯಾಕೆ ಬುದ್ಧಿವಾದ ಹೇಳ್ತಾ ಇಲ್ಲ? ಇವಾಗ ನಮ್ಮ ಮನೆಯಲ್ಲೇ ಒಬ್ಬ ತಪ್ಪು ಮಾಡಿದ್ರೆ ನೀನು ತಪ್ಪು ಮಾಡ್ತಾ ಇದೀಯ ಅಂತ ನಾವು ಹೇಳ್ತೀವಿ. ಅವ್ರ ಧರ್ಮ ಹೆಸರು ಹೇಳ್ಕೊಂಡು ಅವ್ರು ತಪ್ಪು ಮಾಡ್ತಾ ಇದ್ದಾಗ ಅವ್ರು ಹೇಳ್ಬೇಕು. ಯಾಕೆ ಹೇಳಲ್ಲ ಅವರು? ಅಂದ್ರೆ ನಾವು ಅವ್ರನ್ನೇನು ತಿಳ್ಕೊಳೋದು? ಒಬ್ಬ ಕಳ್ಳನಿಗೆ ಸಹಾಯ ಮಾಡಿದ್ರೆ ಕಳ್ಳ ಅಂತ ಹೇಳ್ತಾರೆ. ಒಬ್ಬ ಉಗ್ರವಾದಿ ಬಗ್ಗೆ ಒಬ್ಬ ಅವರು ಧ್ವನಿ ಎತ್ತಿಲ್ಲ ಅಂದ್ರೆ ಅವ್ರನ್ನ ನಾವೇನ್ ಅನ್ಬೇಕು? ನಾವೇನಾದ್ರು ಅಂದ್ರೆ ನಾವು ಕೋಮುವಾದಿಗಳು, ಇನ್ನೊಂದು ಇನ್ನೊಂದು ಮಾತಾಡ್ತಾರೆ. ಯಾವ ಲೆಕ್ಕಾಚಾರಕ್ಕೆ ನಾವು ಬದುಕಬೇಕು? ಎಷ್ಟು ಹಿಂದೂಗಳಿಗೆ ಎಷ್ಟು ದೇಶ ಇದೆ? ಇರೋದು ಒಂದೇ ದೇಶ. ಇದು ಬಿಟ್ರೆ ಸಮುದ್ರ ಬಿಟ್ರೆ ಇನ್ಯಾವುದೂ ಗತಿ ಇಲ್ಲ. ನಾನಾಗ್ಲಿ ನೀವಾಗ್ಲಿ ಯಾರಾದರೂ ಅಷ್ಟೇನೆ ಅಲ್ವಾ? ಇಲ್ಲಿಂದ ಓಡಿಸಿದ್ರೆ ಸಮುದ್ರ ಮೂರು ಸೈಡ್ ಇದೆ.
ಯಾವ್ದಿದೆ ನಮ್ಮ ದೇಶ? ಇರೋ ಒಂದು ದೇಶನ ನಾವಿರೋ ಮನೆನ ದಿನಕ್ಕೆ ಎರಡು ಸಲ ಕಸ ಗುಡಿಸ್ತೀವಿ, ಹುಳ ಇರಬಾರ್ದು, ಕಸ ಇರಬಾರ್ದು, ಗಲೀಜು ಇರಬಾರ್ದು ಅಂತ. ಆದರೆ ನಮ್ಮ ದೇಶದಲ್ಲಿ ನಮ್ಮ ದೇಶನ ಕಾಡೋವಂಥ ಇಷ್ಟು ಗಲೀಜುಗಳನ್ನ ನಾವೇನು ಮಾಡಬೇಕು? ಯಾವ ರೀತಿ ಮಾಡಬೇಕು? ಸಂವಿಧಾನ ಇದೆ, ನಾವು ಸಂವಿಧಾನಕ್ಕೆ ಬೆಲೆ ಕೊಡ್ತೀವಿ. ಯಾಕೆ ಅಂದರೆ ಸಂವಿಧಾನ ಬರೆದಿರೋದು ಎಲ್ಲರೂ ಬದುಕಬೇಕು, ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ಬದುಕಬೇಕು ಅನ್ನೋ ಸಂವಿಧಾನ ನಾವು ಬೆಲೆ ಕೊಡ್ತಾ ಇದ್ದೀವಿ. ಇದೇ ಸಂವಿಧಾನಕ್ಕೆ ಅವ್ರು ಬೆಲೆ ಕೊಡ್ತಾ ಇದ್ದಾರಾ? ಸಂವಿಧಾನ ನಾವು ಒಪ್ಪಲ್ಲ ಅಂತಾರೆ, ಶರಿಯಾ ಕಾನೂನು ಅಂತಾರೆ. ನಾವು ಸಂವಿಧಾನನ ಒಪ್ಕೊಂಡು ಬದುಕ್ತಾ ಇದ್ದೀವಿ. ಯಾಕೆ? ನಮ್ಮ ಕೈಯಲ್ಲಿ ಆಗಲ್ಲ ಅಂತಲ್ಲ. ಬಲ ಇರೋನು ಮುಂದೆ ನುಗ್ಗಲ್ಲ, ಆದರೆ ನುಗ್ಗಿದ್ರೆ ಏನಾಗುತ್ತೆ ಅನ್ನೋದು ಅಂತ್ಯನೇ. ಅಲ್ಲಿವರೆಗೂ ಯಾರೂ ತಂದ್ಕೋಬಾರ್ದು. ನಾವು ಬದುಕನ, ಅವರು ಬದುಕಲಿ. ಬದುಕೋದಕ್ಕೆ ಯಾರ್ದೋ ತೊಂದರೆ ಇಲ್ಲ. ನಮ್ಮನೆ ನೀವು ಕೆಣಕಬೇಡಿ, ನಿಮ್ಮನೆ ನಾವು ಕೆಣಕಲ್ಲ. ಇನ್ನೂ ಒಂದು ಹೇಳ್ತೀನಲ್ಲ, ನೂರು ಜನ ಮುಸ್ಲಿಮ್ಸ್ ಇರೋ ಮನೇಲಿ ಒಬ್ಬ ಹಿಂದೂ ನೆಮ್ಮದಿಯಾಗಿರೋ ಹಿಸ್ಟ್ರಿ ಯಾರಾದರೂ ಒಬ್ರು ಹೇಳ್ಬಿಟ್ರೆ ನೀವು ಹೇಳ್ದಂಗೆ ಕೇಳ್ತೀನಿ. ಅದೇ ನೂರು ಹಿಂದೂಗಳಿರೋ ಜಾಗದಲ್ಲಿ ಒಬ್ಬ ಮುಸ್ಲಿಮು ಧೈರ್ಯವಾಗಿರ್ತಾನೆ. ಹೆಂಗೆ? ಯಾಕೆ? ನಮ್ದು ಧರ್ಮ ಅವ್ರದ್ದು ಧರ್ಮ ಅಂತಾನೆ. ಹೇಳಿ, ನೀವು ಯಾರಾದರೂ ಒಂದು ಮುಸ್ಲಿಮ್ಸ್ ಏರಿಯಾಗಳಲ್ಲಿ ಒಬ್ಬ ಹಿಂದೂ ನೆಮ್ಮದಿಯಾಗಿದ್ದಾನೆ ಅನ್ನೋದು ಯಾರಾದರೂ ಹೇಳಿದಾರ ಇವತ್ತವರೆಗೂ? ಇಲ್ಲ. ಅದೇ ನಮ್ಮ ಜೊತೆ ಅವರಿದ್ರೆ ಅಣ್ಣ ತಮ್ಮನ ಥರ, ಅಕ್ಕ ತಂಗಿ ಥರ ನೋಡ್ಕೊತೀವಿ. ಯಾಕೆಂದ್ರೆ ನಮ್ಮ ಧರ್ಮ ಕಲಿಸಿರೋದು ಸರ್ವೇ ಜನ ಸುಖಿನೋ ಭವಂತು. ಅದೊಂದು ಬಿಟ್ಟರೆ ಅದು ಏನು ಏನಾಗುತ್ತೆ ಅನ್ನೋದು ನಮಗೂ ಗೊತ್ತಿಲ್ಲ. ಅದು ಕಾಲದ ಕೈಯಲ್ಲಿ ಇರುತ್ತೆ. ಎಷ್ಟು ದಿನ ಅಂತ ಶಾಸ್ತ್ರ ಇಟ್ಕೊಂತೀವಿ, ಶಾಸ್ತ್ರ ನಂಬಿದೀವಿ, ಪ್ರಕೃತಿ ನಂಬಿದೀವಿ, ಪ್ರತಿಯೊಂದನ್ನು ನಾವು ನಂಬ್ಕೊಂಡಿದ್ದೀವಿ. ಎಷ್ಟಂತ ತಲೆ ಬಗ್ಸೋಣ? ತಲೆ ಬಗ್ಸ್ಬೋದು, ತಲೆ ಹೋದ್ಮೇಲೆ ಏನು ಬಗ್ಸೋಣ ನಾವಿಲ್ಲಿ? ನಾಳೆ ನಮ್ಮ ಪೀಳಿಗೆಗೆ ಏನು ಕೊಡೋಣ? ನಮ್ಮ ದೇಶದಲ್ಲಿ ನಮ್ಮ ಪೀಳಿಗೆಗೆ ಏನು ಕೊಟ್ಟೋಗೋಣ ನಾಳೆ? ನಾಳೆ ನಮ್ಮ ಮಕ್ಕಳು ಇದೇ ಥರ ಬದುಕಬೇಕಾ ಕಾಲಾನ್ ಕಾಲಕ್ಕೂ? ನಮ್ಮ ದೇಶದಲ್ಲಿ ನಾವು ತಲೆ ಎತ್ಕೊಂಡು ಬದುಕಕ್ಕಾಗ್ತಾ ಇಲ್ವಲ್ಲ, ಇದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಯಾಕೆ? ಯಾಕೆ ಗುಲಾಮ್ಗಿರಿಗೆ ಹೊಂದ್ಕೊಂಡ್ಬಿಟ್ಟಿದೀವಿ ಅಂತನಾ, ಅಥವಾ ಕೈಲಿ ಆಗಲ್ಲ ಅಂತನಾ? ಯಾಕೆ? ಬದಲಾವಣೆ ಜಗದ ನಿಯಮ. ಆ ಬದಲಾವಣೆ ಹೆಂಗಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದು ಗೊತ್ತಾಗಿದ್ದಿನ ಎಲ್ಲ ಗೊತ್ತಾಗುತ್ತೆ. ಬದಲಾಗಬೇಕು ಅನ್ನೋದು ಹಿಂದೂಗಳು ಮಾತ್ರನೇ ಬದಲಾಗಬೇಕು ಅನ್ನೋದೇನಿಲ್ವಲ್ಲ. ಪ್ರತಿಯೊಬ್ಬ ಮನುಷ್ಯನು ಮನುಷ್ಯತ್ವ ಇಟ್ಕೊಂಡು ಬದಲಾಗ್ಬೋದಲ್ವಾ? ಮನುಷ್ಯ ಅಂದ್ರೇನು, ಮನುಷ್ಯತ್ವ ಅಂದ್ರೇನು ತಿಳ್ಕೊಬೇಕಲ್ವಾ? ಯಾವ ಕಾಲಕ್ಕೆ ತಿಳ್ಕೊಂತಾರೆ ಇವರೆಲ್ಲ?
ಇವ್ರು ತಿಳ್ಕೊಳೋ ಅಷ್ಟೊತ್ತಿಗೆ ನಮ್ಮ ಸರ್ವನಾಶ ಆಗಿರುತ್ತೆ. ಏನ್ ಮಾಡೋಣ ಆವಾಗ? ಹಿಂದೂಗಳು ಒಂದು ಮಗು ಸಾಕು, ಯಾಕೆ? ಅಯ್ಯೋ ಅವ್ರನ್ನ ಓದ್ಸೋಕ್ ಕಷ್ಟ, ಎಲ್ಲ ಒಂದೊಂದು ಮಗುನ ಇಟ್ಕೊಳ್ಳಿ, ಡಜನ್ ಎತ್ತಾರೆ. ಹೆಣ್ಮಕ್ಳಾದ್ರೂ ಅವ್ರಿಗೆ ಕೊಡಬೇಕು, ಗಂಡು ಮಕ್ಳಾದ್ರೂ ಅವರಿಂದ ತಗೋಬೇಕು. ನಮ್ಮ ಮಕ್ಕಳು ಅವ್ರದ್ದೇ, ನಮ್ಮ ಆಸ್ತಿನೂ ಅವ್ರದ್ದೇ. ಏನ್ ಮಾಡ್ಬೇಕು ಹೇಳಿ? ಲಾಸ್ಟ್ ಹತ್ತು ವರ್ಷದಲ್ಲಿ ಐದು ಲಕ್ಷ ಮಕ್ಕಳು. ಎಲ್ಲಿ ಬಾಂಗ್ಲಾದೆಲ್ಲೋ ಒಂದು ಪೇಪರಲ್ಲಿ ನಾನು ನೋಡಿದೆ, ಒಂದು ಈ ಏರಿಯಾದಲ್ಲಿ ಹತ್ತು ವರ್ಷಕ್ಕೆ ಐದು ಲಕ್ಷ ಮಕ್ಕಳು. ನಮ್ಮವರು ಒಂದು ಮಕ್ಕಳು ಸಾಕು. ಏನು ಮಾಡಬೇಕು? ಕೊನೆಗೆ ಅದೇ ಹೇಳಿದ್ನಲ್ಲ, ಗಂಡಾಗ್ಲಿ ಹೆಣ್ಣಾಗ್ಲಿ ಅವ್ರಿಗೆ ಕೊಡಬೇಕು, ಆಸ್ತಿನೂ ಅವ್ರಿಗೆ ಕೊಡಬೇಕು, ನಾವು ಖಾಲಿ ಕೈಯಲ್ಲಿ ಹೋಗ್ಬೇಕು. ಒಂದೆರಡು ಮಾತು ಹೇಳಿದ್ದೀನಿ, ಏನೇ ತಪ್ಪಿದ್ರು ಕ್ಷಮಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಖಿಲ ಭಾರತ ಹಿಂದೂ ಮಹಾಸಭಾ. ಸ್ನೇಹಿತರೆ, ಕರ್ನಾಟಕದ ಯುವಜನತೆ, ಸಮಯ ಬಂದಾಗಿದೆ. ಕರ್ನಾಟಕದ ಅತಿ ದೊಡ್ಡ ಶಕ್ತಿ ಯುವಶಕ್ತಿ. ಯುವಶಕ್ತಿಯನ್ನು ಒಗ್ಗೂಡಿಸುವಂತಹ ಶಕ್ ಸಮಯ ಇವತ್ತು ದಿವಸ ಬಂದಾಗಿದೆ. ನಾವುಗಳು ನಿಮ್ಮ ಹಳ್ಳಿಗೆ, ನಿಮ್ಮ ಜಿಲ್ಲೆಗೆ, ನಿಮ್ಮ ತಾಲೂಕಿಗೆ ನಾವು ಬರ್ತೀವಿ. ನಮ್ಮ ಜೊತೆ ನೀವೆಲ್ಲರೂ ಕೈ ಜೋಡಿಸಿ ಒಂದು ಬಲಿಷ್ಠವಾದ ಹಿಂದೂ ಯುವ ಸೇನೆಯನ್ನು ಕಟ್ಟೋಣ ನಮ್ಮ ಕರ್ನಾಟಕದಲ್ಲಿ. ಹಾಗೂ ನಮ್ಮ ಹಿಂದೂ ಪರ ಎಲ್ಲ ಕಾರ್ಯಕ್ರಮಗಳನ್ನು ಇನ್ನು ಮುಂದೆ ಹಮ್ಮಿಕೊಳ್ಳೋಣ. ಇನ್ನು ಮುಂದೆ ಹಿಂದೂ ಮಹಾಸೇನೆ, ಹಿಂದೂ ಯುವ ಸೇನೆ ಕರ್ನಾಟಕದಲ್ಲಿ ಅತ್ಯಂತ ಬಲಿಷ್ಠವಾಗಿ ಕಾರ್ಯರೂಪಕ್ಕೆ ಬರುತ್ತೆ. ಹಾಗೂ ಸಂಘಟನಾ ದೃಷ್ಟಿಯಿಂದ ನಾವು ಇಡೀ ರಾಜ್ಯವನ್ನು ಪ್ರವಾಸ ಕೈಗೊಳ್ತಾ ಇದ್ದೀವಿ. ಇಡೀ ರಾಜ್ಯ ಪ್ರವಾಸ ಕೈಗೊಂಡು ಸಂಘಟನೆಯನ್ನು ಬಲಿ ಬಲಪಡಿಸಿ ಹಿಂದೂ ಯುವಕರನ್ನು ಒಟ್ಟುಗೂಡಿಸಿ ಇನ್ನು ಮುಂದಕ್ಕೆ ಕರ್ನಾಟಕದಲ್ಲಿ ಯಾವುದೇ ಹಿಂದೂಗೆ ಅನ್ಯಾಯ ಆದರೆ ನಾವಿದ್ದೀವಿ ಅನ್ನೋ ಒಂದು ಅಭಿಯಾನ ಈ ಮುಖಾಂತರ ಎಲ್ಲರಿಗೂ ತಿಳಿಸೋಕ್ಕೆ ಇಚ್ಛೆ ಪಡ್ತೀವಿ. ಜೈ ಹಿಂದ್, ಜೈ ಭಾರತ ಮಾತೆ, ಜೈ ಶ್ರೀರಾಮ್.